ನಾಡಿನಾದ್ಯಂತ varamahalakshmi ಹಬ್ಬದ ಸಡಗರ. ಬೆಂಗಳೂರಿನ KR Market ನಲ್ಲಿ ಖರೀದಿ ಭರಾಟೆ ಬಹಳ ಜೋರಾಗಿದೆ. ಹೂವು ಹಣ್ಣು ಖರೀದಿಗೆ ಮುಗಿಬಿದ್ದಿದ್ದಾರೆ ಸಿಟಿ ಮಂದಿ. ಇವತ್ತು ಹಬ್ಬ, ನಿನ್ನೆಯೂ ಕೂಡ ಬಹಳ Rush ಇತ್ತು, ಟ್ರಾಫಿಕ್ ಆಗಿತ್ತು. ಇವತ್ತು ಹಬ್ಬ, ಇನ್ನೇನ್ ಕೇಳಬೇಕಾ? ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಜನ ಮುಗಿಬಿದ್ದಿದ್ದಾರೆ. ಹೂವು ಹಣ್ಣು ಬೆಲೆ ಏರಿಕೆ ಆಗಿದೆ ಒಂದ್ ಕಡೆಯಲ್ಲಿ. ಹಬ್ಬ ಅಂತಂದ್ರೆ 1 2 ಡಬಲ್ ಆಗೇ ಆಗುತ್ತೆ. ಅದರ ಮಧ್ಯೆಯೂ ಕೂಡ ಖರೀದಿಯನ್ನ ಮಾಡ್ತಾ ಇದ್ದಾರೆ ಗ್ರಾಹಕರು.
ಇವತ್ತು ನಾಡಿನಾದ್ಯಂತ varamahalakshmi ಹಬ್ಬದ ಸಂಭ್ರಮ. ಹೀಗಾಗಿ ಬೆಂಗಳೂರಿನ ಜನರು ಕೂಡ ಅದ್ದೂರಿಯಾಗಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಬ್ಬದ ಆಚರಣೆಗಾಗಿ ಖರೀದಿಯಲ್ಲಿ ಕೂಡ ಜೋರಾಗಿ ನಡೆಸ್ತಾ ಇದ್ದಾರೆ. ನಾನೀಗ KR Market ನಲ್ಲಿ ಇದ್ದೀನಿ. ನಾನು ನಿಮಗೆ KR Market ನ ದೃಶ್ಯಾವಳಿಗಳನ್ನ ಕೂಡ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಾನು KR Market ನ ಈ ಫ್ಲೈಓವರ್ ಏನಿದೆ ಅದರ ಮೇಲ್ಗಡೆಯಿಂದ ಕೆಳಭಾಗದ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿರುವಂತಹ ಹೂವಿನ ಮಾರ್ಕೆಟ್ ಇರ್ಬೋದು, ಹಣ್ಣಿನ ಮಾರ್ಕೆಟ್ ಇರ್ಬೋದು, ಹಾಗೆ ತರಕಾರಿ ಮಾರ್ಕೆಟ್, ಇವೆಲ್ಲದೂ ಕೂಡ ಇವತ್ತು ಸಾವಿರಾರು ಜನರಿಂದ ಗಿಜಿಗುಡ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಹೂವು, ಹಣ್ಣು, ತರಕಾರಿಗಳನ್ನ ಜನರು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು, varamahalakshmi ಹಬ್ಬದ ಒಂದು ಪೂಜೆಯ ಹಿನ್ನೆಲೆಯಲ್ಲಿ ಪೂಜೆಗೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅವೆಲ್ಲವನ್ನ ಕೂಡ ಖರೀದಿಸಿಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಕಳೆದ ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ವಾರ ಹೂವು, ಹಣ್ಣು ಹಾಗೆ ತರಕಾರಿಗಳ ಬೆಲೆ ಕೂಡ ಏರಿಕೆಯಾಗಿದೆ. ಇದು ಸಹಜ. ಹಬ್ಬ ಬರ್ತಾ ಇದ್ದ ಹಾಗೆ ಬೆಂಗಳೂರಿನಲ್ಲಿ ಈ ತರಹದ ಬೆಲೆ ಏರಿಕೆ ಸಹಜವಾಗಿರುವಂತದ್ದು. ಈ ಕನಕಾಂಬರ ಹೂವು 1600 ರೂಪಾಯಿ ಆಗಿದೆ, ಮಲ್ಲಿಗೆ ಹೂವು 900 ಆಗಿದೆ, ಕಾಕಡ 800 ಆಗಿದೆ, ಸೇವಂತಿಗೆ 800, ಗುಲಾಬಿ 500, ಅನಂತರ ಸುಗಂಧ ರಾಜ 500 ರೂಪಾಯಿ ಆಗಿದೆ. ಇನ್ನು ಸೇಬು ಹಣ್ಣು 300 ರೂಪಾಯಿ ಆದ್ರೆ ದಾಳಿಂಬೆ 280 ಆಗಿದೆ, ಕಿತ್ತಳೆ 200 ರೂಪಾಯಿ ಆಗಿದೆ. ಇನ್ನು ಬದನೆಕಾಯಿ 60 ರೂಪಾಯಿ, ಬೀನ್ಸ್ 80 ರೂಪಾಯಿ, ಕ್ಯಾಪ್ಸಿಕಮ್ 80, ಹುರುಳಿಕಾಯಿ 150 ರೂಪಾಯಿ ಬೆಲೆ ಇದೆ. ರೇಟ್ ಜಾಸ್ತಿ ಆದ್ರೂ ಕೂಡ ಜನ ಅನಿವಾರ್ಯ ಹಬ್ಬವನ್ನ ಆಚರಣೆ ಮಾಡಲೇಬೇಕು ಅಂತ ಹೇಳಿ ಈ ಒಂದು ಖರೀದಿಯಲ್ಲಿ ಕೂಡ ಮುಂದಾಗಿದ್ದಾರೆ. ಬೆಳಗ್ಗೆ 4:30ರಿಂದ ಕೂಡ ಸಾಕಷ್ಟು ಜನರು ಆಗಮಿಸಿ ಹಬ್ಬದ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಹಾಲಕ್ಷ್ಮಿ ಪೂಜೆ ಹಿನ್ನೆಲೆಯಲ್ಲಿ ಪೂಜೆಗೆ ಏನೆಲ್ಲ ಬೇಕು, ಹೂವಿರ್ಬೋದು, ಅದಾದ ನಂತರ ಹಾರ ಇರ್ಬೋದು, ಬಾಳೆ ಇರ್ಬೋದು, ಇವೆಲ್ಲವನ್ನ ಕೂಡ ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಈ KR Market ಇವತ್ತು ಫುಲ್ ಗಿಜಿಗುಡ್ತಾ ಇರುವಂತಹ ಕಾರಣಕ್ಕಾಗಿ KR Market ನ ರಸ್ತೆಗಳೆಲ್ಲವೂ ಕೂಡ ಜಾಮ್ ಆಗಿದ್ದಾವೆ. ಹೀಗಾಗಿ ಈ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಹೆಚ್ಚುವರಿ ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಜನ
ನಾಡಿನಾದ್ಯಂತ varamahalakshmi ಹಬ್ಬದ ಸಡಗರ. ಬೆಂಗಳೂರಿನ KR Market ನಲ್ಲಿ ಖರೀದಿ ಭರಾಟೆ ಬಹಳ ಜೋರಾಗಿದೆ. ಹೂವು ಹಣ್ಣು ಖರೀದಿಗೆ ಮುಗಿಬಿದ್ದಿದ್ದಾರೆ ಸಿಟಿ ಮಂದಿ. ಇವತ್ತು ಹಬ್ಬ, ನಿನ್ನೆಯೂ ಕೂಡ ಬಹಳ Rush ಇತ್ತು, ಟ್ರಾಫಿಕ್ ಆಗಿತ್ತು. ಇವತ್ತು ಹಬ್ಬ, ಇನ್ನೇನ್ ಕೇಳಬೇಕಾ? ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಜನ ಮುಗಿಬಿದ್ದಿದ್ದಾರೆ. ಹೂವು ಹಣ್ಣು ಬೆಲೆ ಏರಿಕೆ ಆಗಿದೆ ಒಂದ್ ಕಡೆಯಲ್ಲಿ. ಹಬ್ಬ ಅಂತಂದ್ರೆ 1 to double ಆಗೇ ಆಗುತ್ತೆ. ಅದರ ಮಧ್ಯೆಯೂ ಕೂಡ ಖರೀದಿಯನ್ನ ಮಾಡ್ತಾ ಇದ್ದಾರೆ ಗ್ರಾಹಕರು.
ಇವತ್ತು ನಾಡಿನಾದ್ಯಂತ varamahalakshmi ಹಬ್ಬದ ಸಂಭ್ರಮ. ಹೀಗಾಗಿ ಬೆಂಗಳೂರಿನ ಜನರು ಕೂಡ ಅದ್ದೂರಿಯಾಗಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಬ್ಬದ ಆಚರಣೆಗಾಗಿ ಖರೀದಿಯಲ್ಲಿ ಕೂಡ ಜೋರಾಗಿ ನಡೆಸ್ತಾ ಇದ್ದಾರೆ. ನಾನೀಗ KR Market ನಲ್ಲಿ ಇದ್ದೀನಿ. ನಾನು ನಿಮಗೆ KR Market ನ ದೃಶ್ಯಾವಳಿಗಳನ್ನ ಕೂಡ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಾನು KR Market ನ ಈ ಫ್ಲೈಓವರ್ ಏನಿದೆ ಅದರ ಮೇಲ್ಗಡೆಯಿಂದ ಕೆಳಭಾಗದ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿರುವಂತಹ ಹೂವಿನ ಮಾರ್ಕೆಟ್ ಇರ್ಬೋದು, ಹಣ್ಣಿನ ಮಾರ್ಕೆಟ್ ಇರ್ಬೋದು, ಹಾಗೆ ತರಕಾರಿ ಮಾರ್ಕೆಟ್, ಇವೆಲ್ಲದೂ ಕೂಡ ಇವತ್ತು ಸಾವಿರಾರು ಜನರಿಂದ ಗಿಜಿಗುಡ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಹೂವು, ಹಣ್ಣು, ತರಕಾರಿಗಳನ್ನ ಜನರು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು, varamahalakshmi ಹಬ್ಬದ ಒಂದು ಪೂಜೆಯ ಹಿನ್ನೆಲೆಯಲ್ಲಿ ಪೂಜೆಗೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅವೆಲ್ಲವನ್ನ ಕೂಡ ಖರೀದಿಸಿಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಕಳೆದ ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ವಾರ ಹೂವು, ಹಣ್ಣು ಹಾಗೆ ತರಕಾರಿಗಳ ಬೆಲೆ ಕೂಡ ಏರಿಕೆಯಾಗಿದೆ. ಇದು ಸಹಜ. ಹಬ್ಬ ಬರ್ತಾ ಇದ್ದ ಹಾಗೆ ಬೆಂಗಳೂರಿನಲ್ಲಿ ಈ ತರಹದ ಬೆಲೆ ಏರಿಕೆ ಸಹಜವಾಗಿರುವಂತದ್ದು. ಈ ಕನಕಾಂಬರ ಹೂವು 1600 ರೂಪಾಯಿ ಆಗಿದೆ, ಮಲ್ಲಿಗೆ ಹೂವು 900 ಆಗಿದೆ, ಕಾಕಡ 800 ಆಗಿದೆ, ಸೇವಂತಿಗೆ 800, ಗುಲಾಬಿ 500, ಅನಂತರ ಸುಗಂಧ ರಾಜ 500 ರೂಪಾಯಿ ಆಗಿದೆ. ಇನ್ನು ಸೇಬು ಹಣ್ಣು 300 ರೂಪಾಯಿ ಆದ್ರೆ ದಾಳಿಂಬೆ 280 ಆಗಿದೆ, ಕಿತ್ತಳೆ 200 ರೂಪಾಯಿ ಆಗಿದೆ. ಇನ್ನು ಬದನೆಕಾಯಿ 60 ರೂಪಾಯಿ, ಬೀನ್ಸ್ 80 ರೂಪಾಯಿ, ಕ್ಯಾಪ್ಸಿಕಮ್ 80, ಹುರುಳಿಕಾಯಿ 150 ರೂಪಾಯಿ ಬೆಲೆ ಇದೆ. ರೇಟ್ ಜಾಸ್ತಿ ಆದ್ರೂ ಕೂಡ ಜನ ಅನಿವಾರ್ಯ ಹಬ್ಬವನ್ನ ಆಚರಣೆ ಮಾಡಲೇಬೇಕು ಅಂತ ಹೇಳಿ ಈ ಒಂದು ಖರೀದಿಯಲ್ಲಿ ಕೂಡ ಮುಂದಾಗಿದ್ದಾರೆ. ಬೆಳಗ್ಗೆ 4:30ರಿಂದ ಕೂಡ ಸಾಕಷ್ಟು ಜನರು ಆಗಮಿಸಿ ಹಬ್ಬದ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಹಾಲಕ್ಷ್ಮಿ ಪೂಜೆ ಹಿನ್ನೆಲೆಯಲ್ಲಿ ಪೂಜೆಗೆ ಏನೆಲ್ಲ ಬೇಕು, ಹೂವಿರ್ಬೋದು, ಅದಾದ ನಂತರ ಹಾರ ಇರ್ಬೋದು, ಬಾಳೆ ಇರ್ಬೋದು, ಇವೆಲ್ಲವನ್ನ ಕೂಡ ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಈ KR Market ಇವತ್ತು ಫುಲ್ ಗಿಜಿಗುಡ್ತಾ ಇರುವಂತಹ ಕಾರಣಕ್ಕಾಗಿ KR Market ನ ರಸ್ತೆಗಳೆಲ್ಲವೂ ಕೂಡ ಜಾಮ್ ಆಗಿದ್ದಾವೆ. ಹೀಗಾಗಿ ಈ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಹೆಚ್ಚುವರಿ ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಜನ.
ನಾಡಿನಾದ್ಯಂತ varamahalakshmi ಹಬ್ಬದ ಸಡಗರ. ಬೆಂಗಳೂರಿನ KR Market ನಲ್ಲಿ ಖರೀದಿ ಭರಾಟೆ ಬಹಳ ಜೋರಾಗಿದೆ. ಹೂವು ಹಣ್ಣು ಖರೀದಿಗೆ ಮುಗಿಬಿದ್ದಿದ್ದಾರೆ ಸಿಟಿ ಮಂದಿ. ಇವತ್ತು ಹಬ್ಬ, ನಿನ್ನೆಯೂ ಕೂಡ ಬಹಳ Rush ಇತ್ತು, ಟ್ರಾಫಿಕ್ ಆಗಿತ್ತು. ಇವತ್ತು ಹಬ್ಬ, ಇನ್ನೇನ್ ಕೇಳಬೇಕಾ? ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಜನ ಮುಗಿಬಿದ್ದಿದ್ದಾರೆ. ಹೂವು ಹಣ್ಣು ಬೆಲೆ ಏರಿಕೆ ಆಗಿದೆ ಒಂದ್ ಕಡೆಯಲ್ಲಿ. ಹಬ್ಬ ಅಂತಂದ್ರೆ 1 to double ಆಗೇ ಆಗುತ್ತೆ. ಅದರ ಮಧ್ಯೆಯೂ ಕೂಡ ಖರೀದಿಯನ್ನ ಮಾಡ್ತಾ ಇದ್ದಾರೆ ಗ್ರಾಹಕರು.
ಇವತ್ತು ನಾಡಿನಾದ್ಯಂತ varamahalakshmi ಹಬ್ಬದ ಸಂಭ್ರಮ. ಹೀಗಾಗಿ ಬೆಂಗಳೂರಿನ ಜನರು ಕೂಡ ಅದ್ದೂರಿಯಾಗಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಬ್ಬದ ಆಚರಣೆಗಾಗಿ ಖರೀದಿಯಲ್ಲಿ ಕೂಡ ಜೋರಾಗಿ ನಡೆಸ್ತಾ ಇದ್ದಾರೆ. ನಾನೀಗ KR Market ನಲ್ಲಿ ಇದ್ದೀನಿ. ನಾನು ನಿಮಗೆ KR Market ನ ದೃಶ್ಯಾವಳಿಗಳನ್ನ ಕೂಡ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಾನು KR Market ನ ಈ ಫ್ಲೈಓವರ್ ಏನಿದೆ ಅದರ ಮೇಲ್ಗಡೆಯಿಂದ ಕೆಳಭಾಗದ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿರುವಂತಹ ಹೂವಿನ ಮಾರ್ಕೆಟ್ ಇರ್ಬೋದು, ಹಣ್ಣಿನ ಮಾರ್ಕೆಟ್ ಇರ್ಬೋದು, ಹಾಗೆ ತರಕಾರಿ ಮಾರ್ಕೆಟ್, ಇವೆಲ್ಲದೂ ಕೂಡ ಇವತ್ತು ಸಾವಿರಾರು ಜನರಿಂದ ಗಿಜಿಗುಡ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಹೂವು, ಹಣ್ಣು, ತರಕಾರಿಗಳನ್ನ ಜನರು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು, varamahalakshmi ಹಬ್ಬದ ಒಂದು ಪೂಜೆಯ ಹಿನ್ನೆಲೆಯಲ್ಲಿ ಪೂಜೆಗೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅವೆಲ್ಲವನ್ನ ಕೂಡ ಖರೀದಿಸಿಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಕಳೆದ ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ವಾರ ಹೂವು, ಹಣ್ಣು ಹಾಗೆ ತರಕಾರಿಗಳ ಬೆಲೆ ಕೂಡ ಏರಿಕೆಯಾಗಿದೆ. ಇದು ಸಹಜ. ಹಬ್ಬ ಬರ್ತಾ ಇದ್ದ ಹಾಗೆ ಬೆಂಗಳೂರಿನಲ್ಲಿ ಈ ತರಹದ ಬೆಲೆ ಏರಿಕೆ ಸಹಜವಾಗಿರುವಂತದ್ದು. ಈ ಕನಕಾಂಬರ ಹೂವು 1600 ರೂಪಾಯಿ ಆಗಿದೆ, ಮಲ್ಲಿಗೆ ಹೂವು 900 ಆಗಿದೆ, ಕಾಕಡ 800 ಆಗಿದೆ, ಸೇವಂತಿಗೆ 800, ಗುಲಾಬಿ 500, ಅನಂತರ ಸುಗಂಧ ರಾಜ 500 ರೂಪಾಯಿ ಆಗಿದೆ. ಇನ್ನು ಸೇಬು ಹಣ್ಣು 300 ರೂಪಾಯಿ ಆದ್ರೆ ದಾಳಿಂಬೆ 280 ಆಗಿದೆ, ಕಿತ್ತಳೆ 200 ರೂಪಾಯಿ ಆಗಿದೆ. ಇನ್ನು ಬದನೆಕಾಯಿ 60 ರೂಪಾಯಿ, ಬೀನ್ಸ್ 80 ರೂಪಾಯಿ, ಕ್ಯಾಪ್ಸಿಕಮ್ 80, ಹುರುಳಿಕಾಯಿ 150 ರೂಪಾಯಿ ಬೆಲೆ ಇದೆ. ರೇಟ್ ಜಾಸ್ತಿ ಆದ್ರೂ ಕೂಡ ಜನ ಅನಿವಾರ್ಯ ಹಬ್ಬವನ್ನ ಆಚರಣೆ ಮಾಡಲೇಬೇಕು ಅಂತ ಹೇಳಿ ಈ ಒಂದು ಖರೀದಿಯಲ್ಲಿ ಕೂಡ ಮುಂದಾಗಿದ್ದಾರೆ. ಬೆಳಗ್ಗೆ 4:30ರಿಂದ ಕೂಡ ಸಾಕಷ್ಟು ಜನರು ಆಗಮಿಸಿ ಹಬ್ಬದ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಹಾಲಕ್ಷ್ಮಿ ಪೂಜೆ ಹಿನ್ನೆಲೆಯಲ್ಲಿ ಪೂಜೆಗೆ ಏನೆಲ್ಲ ಬೇಕು, ಹೂವಿರ್ಬೋದು, ಅದಾದ ನಂತರ ಹಾರ ಇರ್ಬೋದು, ಬಾಳೆ ಇರ್ಬೋದು, ಇವೆಲ್ಲವನ್ನ ಕೂಡ ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಈ KR Market ಇವತ್ತು ಫುಲ್ ಗಿಜಿಗುಡ್ತಾ ಇರುವಂತಹ ಕಾರಣಕ್ಕಾಗಿ KR Market ನ ರಸ್ತೆಗಳೆಲ್ಲವೂ ಕೂಡ ಜಾಮ್ ಆಗಿದ್ದಾವೆ. ಹೀಗಾಗಿ ಈ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಹೆಚ್ಚುವರಿ ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಜನ.